ಪರಿಶಿಷ್ಟ ಜಾತಿ ಅಲೆಮಾರಿಗಳನ್ನು ಜೀವಂತ ಕೊಂದ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ. ಅಲೆಮಾರಿಗಳು ಸುಮಾರು ವರ್ಷಗಳಿಂದ ಗುಡಾರು ಗುಡಿಸಲುಗಳಲ್ಲಿ ಯಾರದೋ ಜಾಗದಲ್ಲಿ ವಾಸಿಸುತ್ತಾ, ಅಲೆಮಾರಿಗಳು ಬೀದಿ ಬದಿಯಲ್ಲಿ ಕೌದಿ ಗುಡಾರ ಹಾಕಿಕೊಂಡು ವಾಸ ಮಾಡುತ್ತಾ, ಯಾವುದೋ ಚಿಂದಿ ಆಯುತ್ತಾ ಅಥವಾ ಇತರೆ ಯಾವುದೋ ಭಿಕ್ಷೆ ಬೇಡುತ್ತಾ ಜೀವನ ಮಾಡ್ತಾ ಇದ್ರೂ ಕೂಡ ಇಂಥವರನ್ನು ಪರಿಗಣಿಸದೆ ಬಲಾಢ್ಯ ಸಮುದಾಯಗಳೊಂದಿಗೆ ಜೋಡಿಸಿ ಈ ಒಂದು ಅಲೆಮಾರಿ ಸಮುದಾಯಗಳನ್ನು ಜೀವಂತವಾಗಿ ಕೊಲ್ಲಿದೆ ಕಾಂಗ್ರೆಸ್ ಸರ್ಕಾರ. ಆದಷ್ಟು ಬೇಗ ಈ ನಿರ್ಣಯವನ್ನು ವಾಪಸ್ ತೆಗೆದುಕೊಂಡು ಅಲೆಮಾರಿಗಳಿಗೆ ಸಿಗುವಂತ, ಅವರ ಜನಸಂಖ್ಯೆದ ಆಧಾರ ಮೇಲೆ ಸಿಗುವಂತ ಮೀಸಲಾತಿಯನ್ನು ನೀಡದೆ ಹೋದಲ್ಲಿ ಇಡೀ ರಾಜ್ಯದಾದ್ಯಂತ ಉಗ್ರ ಹೋರಾಟ ಮಾಡಲಾಗುವುದೆಂದು ರಾಜ್ಯ ಅಧ್ಯಕ್ಷರು ಕರೆ ಕೊಟ್ಟಿದ್ದಾರೆ. ದಯಮಾಡಿ ಈ ಅಲೆಮಾರಿಗಳನ್ನು ಬೇರ್ಪಡಿಸಿ ಅವರದೇ ಆದಂಥ ಒಂದು ಮೀಸಲಾತಿಯನ್ನು ಸಪರೇಟ್ ಆಗಿ ನೀಡಬೇಕೆಂದು ಸಮಸ್ತ ಅಲೆಮಾರಿಗಳ ಕೂಗಾಗಿದೆ. ಬನ್ನಿ, ಇವರ ಜೀವನ ಹೇಗಿದೆ ಅನ್ನೋದು ನೋಡೋಣ. ನಮಸ್ಕಾರ, Kannada Kalavedike channel ವೀಕ್ಷಕರಿಗೆ ತುಂಬ ಹೃದಯದ ಧನ್ಯವಾದಗಳು. ನಿನ್ನೆ ಒಳ ಮೀಸಲಾತಿ ಬಗ್ಗೆ ಹಂಚಿಕೆ ಮಾಡುವ ಸಮಯದಲ್ಲಿ 5% ಕೊರಮ ಹಾಗೂ ಕೊರ್ಚ, ಬೋಯಿ, ಲಂಬಾಣಿ ಈ ಒಂದು ಸಮುದಾಯಗಳಲ್ಲಿ ಈ ಅನಕ್ಷರಸ್ಥರಾದ ಅಲೆಮಾರಿಗಳನ್ನು, ತುಳಿತಕ್ಕೆ ಒಳಗಾದಂಥ ಅಲೆಮಾರಿಗಳನ್ನು ಸೇರಿಸಿ ಇವರನ್ನು ಜೀವಂತವಾಗಿ ಕಾಂಗ್ರೆಸ್ ಸರ್ಕಾರ ಕೊಂದಿದೆ. ದಯಮಾಡಿ ದಯಮಾಡಿ ಇನ್ನಾದರೂ ಕೂಡ ಅದನ್ನು ವಾಪಸ್ ತೆಗೆದುಕೊಂಡು ಈ ಅಲೆಮಾರಿಗಳಿಗೆ, ಈ ಅಲೆಮಾರಿ ಜನಸಂಖ್ಯೆದ ಆಧಾರ ಮೇಲಾದರೂ, ಈ ಜನಸಂಖ್ಯೆದ ಆಧಾರ ಮೇಲಾದರೂ ಇವರಿಗೆ ಬರುವಂತ 1% ಆಗಲಿ ಅಥವಾ 1.5 ಆಗಲಿ, 2 ಆಗಲಿ, ಅವರೊಂದು ಡಿಮ್ಯಾಂಡ್ ಇಟ್ಟಿದ್ದಾರೆ. ಆ ಒಂದು ಲೆಕ್ಕದಲ್ಲಿ, ಆ ಒಂದು ತಮ್ಮ ಒಂದು ಗಣನೆಗೆ ತೆಗೆದುಕೊಂಡು ಈ ಒಂದು ಅಲೆಮಾರಿಗಳಿಗೆ ಬರುವಂತ 1% ಆದರೂ ಕೂಡ ಕೊಟ್ಟು ಇವರನ್ನು ಸಪರೇಟ್ ಆಗಿ ಮಾಡಿದರೆ ಇವರಿಗೆ ಒಂದು ಉಳಿಗಾಲವಿದೆ. ಇಲ್ಲವಾದರೆ ಈ ಒಂದು ಬಲಿಷ್ಠವಾದಂಥ ಸಮುದಾಯಗಳು ಇವರನ್ನು ಬಡಿದು ತಿನ್ನುತ್ತದೆ. ಆಗಿದೆ. ತಾವು ಮಾಡಿದ ಯಾವುದೇ ಒಂದು ನಿರ್ಣಯ ಈ ಅಲೆಮಾರಿ ಜನಗಳಿಗೆ ಸೂಕ್ತವಾದದ್ದಲ್ಲ. ಈ ಒಂದು ಅಲೆಮಾರಿ ಜನಗಳನ್ನು ಜೀವಂತವಾಗಿ ಸಮಾಧಿ ಮಾಡಿದ್ದೀರಿ. ದಯಮಾಡಿ ಈ ಒಂದು ನಿರ್ಣಯವನ್ನು ವಾಪಸ್ ಕೈಗೊಳ್ಳಬೇಕು. ಇಲ್ಲದೆ ಹೋದರೆ ಇಡೀ ರಾಜ್ಯದಾದ್ಯಂತ ಎಲ್ಲ ಅಲೆಮಾರಿ ಸಮುದಾಯಗಳು ಸೇರಿಕೊಂಡು ಇಡೀ ರಾಜ್ಯ ತುಂಬ ಹೋರಾಟ ಮಾಡುತ್ತವೆ. ದಯಮಾಡಿ ಇದುವರೆಗೆ ಈ ಅಲೆಮಾರಿ ಜನಗಳಿಗೆ ಧ್ವನಿ ಇಲ್ಲದ ಅಲೆಮಾರಿ ಜನಗಳು ತಾವು ನೋಡ್ತಾ ಇರಬಹುದು, ತಾವು ನೋಡ್ತಾ ಇದ್ದೀರಿ ಸ್ಕ್ರೀನ್ ಮೇಲೆ. ಇದುವರೆಗೆ ಅವರು ಕೌದಿ ಗುಡಾರ ಹಾಕೊಂಡು ಗುಡಾರು ಗುಡಿಸಲುಗಳಲ್ಲಿ ಭಿಕ್ಷೆ ಬೇಡುತ್ತಾ, ಯಾವುದೋ ಚಿಂದಿ ಆಯುತ್ತಾ ಇವರೊಂದು ಜೀವನ ಮಾಡ್ತಾ ಇದ್ದಾರೆ. ಇವರ ಒಂದು ಎಲ್ಲ ನೈತಿಕತೆಯನ್ನು ತಾವು ಕಸಿದುಕೊಂಡಿದ್ದೀರಿ, ಎಲ್ಲ ಜೀವನ ಉಪಾಯವನ್ನು ತಾವು ಕಸಿದುಕೊಂಡಿದ್ದೀರಿ. ಬೇಟೆಯಾಡಿ ಜೀವನ ಸಾಗಿಸ್ತಾ ಇದ್ರು, ಅರಣ್ಯ ಕಾಯ್ದೆ ತಂದು ಅದನ್ನು ಕಸಿದುಕೊಂಡ್ರಿ. ನಂತರ ಭಿಕ್ಷೆ ಬೇಡಿ ಜೀವನ ಸಾಗಿಸ್ತಾ ಇದ್ರು, ಅದನ್ನು ಭಿಕ್ಷೆ ಕಾಯ್ದೆ, ಭಿಕ್ಷಾಟನೆ ಕಾಯ್ದೆ ತಂದು ಅದನ್ನು ಕಸಿದುಕೊಂಡಿರಿ. ನಂತರ ಇವರಿಗೆ ಯಾವುದೇ ತರಹದ ವ್ಯಾಪಾರ ಹುನಾರಗಳನ್ನು ತಿಳಿಯದೆ ಇವರು ರೋಡಿನಲ್ಲಿ ಕಸವಾಯ್ದು ಜೀವನ ಸಾಗಿಸ್ತಾ ಇದ್ದಾರೆ. ಇಂಥ ಒಂದು ಜನಗಳ ತಾವು ಹೊಟ್ಟೆ ಬಡಿದಿದ್ದೀರಿ ಹಾಗೂ ಇವರನ್ನು ಜೀವಂತವಾಗಿ ಸಮಾಧಿ ಮಾಡಿದ್ದೀರಿ. ಅದಕ್ಕಾಗಿ ದಯಮಾಡಿ ಇದನ್ನು ವಾಪಸ್ ತೆಗೆದುಕೊಳ್ಬೇಕು. ಒಂದು ವೇಳೆ ವಾಪಸ್ ತೆಗೆದುಕೊಳ್ಳದೇ ಇದ್ದಲ್ಲಿ ಇಡೀ ರಾಜ್ಯದಾದ್ಯಂತ ಹೋರಾಟ ಮಾಡಲಾಗುತ್ತದೆ. ದಯಮಾಡಿ ಈ ಒಂದು ನಿರ್ಣಯ ವಾಪಸ್ ಕೈಗೊಳ್ಳಬೇಕು. ತಾವು ನೋಡ್ತಾ ಇದ್ದೀರಿ ಸ್ಕ್ರೀನ್ ಮೇಲೆ, ಈಗಲೂ ಕೂಡ ಈ ಜನಾಂಗ ಯಾವ ರೀತಿ ವಾಸಿಸ್ತಾ ಇದೆ, ಎಂತಲ್ಲಿ ಎಂತ ಜಾಗದಲ್ಲಿ ವಾಸಿಸ್ತಾ ಇದೆ. ಇವರಿಗೆ ಒಂದು ಜೀವನ ಮಾಡ್ಲಿಕ್ಕೆ ಒಂದು ಸ್ವಂತ ಮನೆಗಳಿಲ್ಲ, ಸ್ವಂತ ಜಾಗಗಳಿಲ್ಲ. ಇದುವರೆಗೂ ಬೀದಿಯಲ್ಲಿ ಸಣ್ಣ ಪುಟ್ಟ ವ್ಯಾಪಾರಗಳನ್ನು ಮಾಡ್ಕೊಂಡು ಜೀವನ ಮಾಡ್ತಾರೆ. ನಂತರ ಯಾವುದೋ ಕಸದ ತೊಟ್ಟಿಯಲ್ಲಿ ಪ್ಲಾಸ್ಟಿಕ್ ಅಥವಾ ಕಬ್ಬಿಣ ಇಂಥ ಚೂರುಗಳನ್ನು ಆಯ್ದುಕೊಂಡು ಅದನ್ನು ಮಾರಿ ಜೀವನ ಮಾಡ್ತಾ ಇದ್ದಾರೆ. ಇದೆಲ್ಲ ತಮ್ಮ ಸರ್ಕಾರಕ್ಕೆ ಕಣ್ಣಿಗೆ ಕಾಣೋದಿಲ್ವಾ? ಇವರು ಸುಮಾರು ಒಂದು 30 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವರದು ಆದಂತ ಒಂದು ಪರ್ಸೆಂಟೇಜು ಸಪರೇಟ್ ಆಗಿ ಕೊಡಿ, ಸಪರೇಟ್ ಆಗಿ ಕೊಡಿ ಅಂತ ಅಂಗಲಾಚಿದ್ರು ಕೂಡ ತಾವು ಇತರ ಬಲಾಢ್ಯ ಸಮುದಾಯಗಳೊಂದಿಗೆ ಸೇರಿಸ್ತೀರಿ ಅಂತಂದ್ರೆ ಇದು ಯಾವ ನ್ಯಾಯ? ದಯಮಾಡಿ ಈ ಒಂದು ತಮ್ಮ ನಿರ್ಣಯ ಅನ್ಯಾಯಕರವಾಗಿದೆ. ಇದನ್ನು ತೀವ್ರವಾಗಿ ನಾವೆಲ್ಲರೂ ಖಂಡಿಸ್ತೀವಿ. ಇದನ್ನು ದಯಮಾಡಿ ವಾಪಸ್ ತೆಗೆದುಕೊಳ್ಳಬೇಕು. ನಂತರ ಅವರದೇ ಆದಂತ ಒಂದು ಪರ್ಸೆಂಟೇಜ್ ಅವರಿಗೆ ಕೊಟ್ಟು ತಮ್ಮ ಮಾನವೀಯತೆಯನ್ನು ಕಾಪಾಡಬೇಕಂತೇಳಿ ನಾವು ಕೇಳ್ಕೊಳ್ಳುತ್ತಾ, ಬನ್ನಿ, ಈ ಎಲ್ಲ ಅಲೆಮಾರಿಗಳ ತೊಂದರೆ ಹೇಗಿದೆ, ಏನೇನಿದೆ, ಯಾವ ಯಾವ ಜಿಲ್ಲೆಯಲ್ಲಿ ಯಾವ ಯಾವ ರೀತಿ ಇದ್ದಾರೆ ಅನ್ನೋದು ತಾವು ಕೂಡ ಗಮನಿಸಿರಿ. ನೋಡಿ, ಈ ಒಂದು ಅಲೆಮಾರಿಗಳು ಯಾವ ರೀತಿ ಜೀವನ ಮಾಡ್ತಾ ಇದ್ದಾರೆ ಅನ್ನೋದು. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ಒಂದು ಹೋರಾಟಕ್ಕೆ ಅಲೆಮಾರಿಗಳು ಎಲ್ಲರೂ ಹೆಚ್ಚೆಚ್ಚಿನ ಸಂಖ್ಯೆಯಲ್ಲಿ ಕೈಗೂಡಿಸಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಗಳೂರಿಗೆ ಆಗಮಿಸಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಹೋರಾಟ ಮಾಡ್ಬೇಕಂತೇಳಿ ಕೇಳ್ತಾ, ಬನ್ನಿ, ಈ ಒಂದು ಅಲೆಮಾರಿಗಳ ಜೀವನ ಹೇಗಿದೆ ಅನ್ನೋದು ನಾವು ನೀವು ಸೇರಿ ನೋಡೋಣ. ಧನ್ಯವಾದಗಳು, ನಮಸ್ಕಾರ.
ಆತ್ಮೀಯ 49 ಅಲೆಮಾರಿ ಸಮುದಾಯಗಳು ಮತ್ತು ನಮ್ಮ ಬೇಡ ಬುಡಗ ಜಂಗಮ ಸಮುದಾಯದ ಮುಖಂಡರು, ಯುವಕರು, ವಿದ್ಯಾವಂತರೇ, ಬುದ್ಧಿಜೀವಿಗಳೇ, ನಮಗೆ ಸ್ವಾತಂತ್ರ್ಯ ಬಂದು 78 ವರ್ಷ ಆಯಿತು. ಇಂದಿಗೂ ಕೂಡ ನಾವು ಯಾವುದೋ ಟೆಂಟಲ್ಲಿ, ಗುಡಾರ ಗುಡಿಸಲುಗಳಲ್ಲಿ ಜೀವನ ಮಾಡ್ತಕ್ಕಂಥ ಜನ, ಭಿಕ್ಷೆ ಬೇಡಿ ಜೀವನ ಮಾಡ್ತಕ್ಕಂಥ ಜನ ನಾವಾಗಿರ್ತೀವಿ. ನಾವೇನೋ ದಲಿತ ಬಂಧುಗಳ ಜೊತೆಗೆ ಇಷ್ಟು ವರ್ಷಗಳ ಕಾಲ ಹೋರಾಟ ಮಾಡ್ತಾ ಬಂದಿದ್ದೀವಿ. ಬಂದ ನಂತರ ಏನಾಯಿತು? ಇವತ್ತು ನಾಗಮೋಹನ್ ದಾಸ ವರದಿಯಲ್ಲಿ ನಮ್ಮ 1%ಗೆ 49 ಸಮುದಾಯಗಳು ಮತ್ತು ಪ್ಲಸ್ ಮತ್ತು 10 ಸಮುದಾಯಗಳು ಸೇರಿ 59 ಸಮುದಾಯಗಳಿಗೆ 1% ಅನ್ನು ಘೋಷಣೆ ಮಾಡಿತ್ತು. ನಾವು ಸಾಲದು ಬರುತ್ತೆ ಸ್ವಾಮಿ, ನಮ್ಗೆ ಇನ್ನೊಂದು ಪರ್ಸೆಂಟ್ ಹಾಕೊಳ್ಳಿ ಅಂತ ನಾವು ಹೋರಾಟ ಮಾಡ್ತಾನೆ ಇದ್ದೀವಿ. ಇವತ್ತು 19ನೇ ತಾರೀಕು ಕ್ಯಾಬಿನೆಟ್ ಸಭೆಯಲ್ಲಿ ಒಳ ಮೀಸಲಾತಿ ಹೋರಾಟ ಸಮಿತಿ, ನಾವು ದಲಿತರ ಜೊತೆಗೆ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ ಫ್ರೀಡಂ ಪಾರ್ಕ್ನಲ್ಲಿ 11ನೇ ತಾರೀಕಿಂದ ಇವತ್ತಿನ ಮಟ್ಟ. ಇವತ್ತು ರಾತ್ರಿ 8, 8:30ಗೆ ಕ್ಯಾಬಿನೆಟ್ ಸಭೆಯಲ್ಲಿ ತೀರ್ಮಾನ ಆಗಿದೆ. ಒಲೆಯರಿಗೆ 6% ಮತ್ತು ದಲಿತರಿಗೆ, ಮಾದಿಗರಿಗೆ 6% ಮತ್ತು ಬೋವಿ, ಲಂಬಾಣಿ, ಕೊರಚ, ಕೊರಮರ ಜೊತೆಗೆ ನಮ್ಮನ್ನು ತಗೊಂಡೋಗಿ 59 ಸಮುದಾಯಗಳು ಕೂಡ ಕೊರಚ ಕೊರಮರ ಜೊತೆಗೆ ಹಾಕಿ ನಮ್ಮ 5%ಲ್ಲಿ ನೀವು ಇರಬೇಕಂತಂದು ಹೇಳಿ ಒಂದು ಆದೇಶ ಆಗಿದೆ. ಬಂಧುಗಳೇ, ಇವತ್ತು ಕರ್ನಾಟಕ ಸರ್ಕಾರ ನಮಗೆ ಇವತ್ತು ಈಸ ಕೊಟ್ಟಂಗಾಯಿತು, ನಮ್ಮ ಮರಣ ಶಾಸನ ಮಾಡಿದೆ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರನ್ನು ನಾವು ಎಷ್ಟೋ ನಾವು ನಂಬಿದ್ದೀವಿ. ಸಾಹೇಬ್ರೆ ಯಾವತ್ತೂ ನಮ್ಮನ್ನ ಕೈ ಬಿಡೋದಿಲ್ಲ ಅಂತ ಮಾಡಿದ್ದೀವಿ. ಯಾವ ರೀತಿ ಸಿದ್ದರಾಮಯ್ಯ ಸಾಹೇಬರಿಗೆ ಒಪ್ಪಿಸಿದ್ರೇನೋ ಗೊತ್ತಿಲ್ಲ. ಹಾಗಾಗಿ ಇವತ್ತು ನಮ್ಮ 49 ಸಮುದಾಯಗಳು ಸೇರಿಸಿ ಕೂಡ ಈ ಕುರ್ಮ ಕುರ್ಚರ ಜೊತೆಗೆ ಬೋವಿ ಲಂಬಾಣಿ ಜೊತೆಗೆ ಹಾಕಿರೋದ್ರಿಂದ ಸಂಪೂರ್ಣವಾಗಿ ನಮ್ಮ ಮಕ್ಕಳ ವಿದ್ಯಾಭ್ಯಾಸನೂ ಹಾಳಾಗೋಯ್ತು. ಯಾರೋ ವಿದ್ಯಾವಂತರಿಗೆ ಕೂಡ ಕೆಲಸ ಸಿಗೋದಿಲ್ಲ. ಸಂಪೂರ್ಣವಾಗಿ ಸೌಲಭ್ಯಗಳಿಂದ ನಾವು ವಂಚಿತರಾಗ್ತಾ ಇದ್ದೀವಿ. ನಾವು ಧ್ವನಿ ಇಲ್ಲದ ಸಮುದಾಯ ಆಗಿರೋದ್ರಿಂದ ಕೂಡಲೇ ನಾಯಕರು ಎಲ್ಲೇ ಇರಲಿ, ಅಲೆಮಾರಿ ನಾಯಕರು ಫ್ರೀಡಂ ಪಾರ್ಕಿಗೆ ಬರಬೇಕು. ಫ್ರೀಡಂ ಪಾರ್ಕ್ನಲ್ಲಿ ಒಂದು ರೀತಿ ಕಾನೂನಾತ್ಮಕವಾಗಿ ಹೋರಾಟಕ್ಕೆ ಒಂದು ರೀತಿ ನಾವು ರೆಡಿ ಆಗಬೇಕು ಕೋರ್ಟ್ ಮುಖಾಂತರ.
ನಾಳೆ.
ಒಂದು ರೀತಿ ನಾಗಮೋಹನ್ ದಾಸ್ ಅವರ ವರದಿ ತಗೊಂಡು ನಾವು ಸಿಎಂ ಹತ್ರ ಭೇಟಿ ಮಾಡಿ ದಲಿತ ಸಮುದಾಯಗಳೆಲ್ಲ ಸೇರಿಸ್ಕೊಂಡು ಅಂಬಣ್ಣ ಇರ್ಬೋದು, ಮತ್ತು ಬಸವರಾಜ ಕೌತಾಳಿ ಇರ್ಬೋದು, ಮತ್ತು ಎಸ್ ಮಾರಣ್ಣ ನಮ್ಮ ಪರನೇ ಮಾತಾಡ್ಯಾರ. ಇವತ್ತಾದರೂ ಸುತ್ತ ಮಾನ್ಯ ಸಮಾಜ ಕಲ್ಯಾಣ ಮಂತ್ರಿ ಎಚ್ ಆಂಜನೇಯ ಸಾಹೇಬರು ಇವತ್ತು ಮೀಡಿಯಾ ಮುಂದೆ ಕೂಡ ಮಾತಾಡ್ತಾರೆ. ನನಗೆ ಬಹಳ ನೋವಾಗಿದೆ. ಇದು ಅಲೆಮಾರಿ ಬಂಧುಗಳು ನನ್ನ ಮಾದಿಗರ ಸಂಬಂಧಿಸಿದ ಜಾತಿಗಳಿರೋದ್ರಿಂದ ಇವು ಕೊರಚ, ಕೊರಮರ, ಬೋವಿ, ಲಂಬಾಣಿ ಜೊತೆಗೆ ಹಾಕಿದ್ದು ಅತ್ಯಂತ ಅನ್ಯಾಯ ಇದು. ನಮಗೆ ಸಿಗಲಿದ್ರು ಪರವಾಗಿಲ್ಲ, ನಾನು ನಿಮ್ಮ ಪರ ಇರ್ತೀನಿ ಅಂತಂದೇಳಿ ಮಾನ್ಯ ಸಾಹೇಬರು ಕೂಡ ಮಾತು ಕೊಟ್ಟರು. ಹಾಗಾಗಿ ಬೆಳಿಗ್ಗೆನೆ ನಾವು ಸಿಎಂ ಗಮನಕ್ಕೆ ತರಬೇಕು, ಆ ಟೆಂಟು ಅಲ್ಲೇ ಇರಬೇಕು, ಹೋರಾಟ ಮಾಡ್ಬೇಕಂತೇಳಿ ಕರೆ ನೀಡಿದರು ಎಚ್ ಆಂಜನೇಯ ಸರ್. ಹಾಗಾಗಿ ನಮ್ಮ ಕುಲಬಾಂಧವರು ಎಲ್ಲೇ ಇದ್ರೆ ಸುತ್ತ ದಯಮಾಡಿ ಬೆಂಗಳೂರಿಗೆ ಹೆಣ್ಣು ಗಂಡು ಯಾರೇ ಅನ್ನದೇ ಯಾವುದು ಭೇದ ಭಾವ ಬಿಟ್ಟು, ನನ್ನ ಸಂಘ ಆ ಸಂಘ ಈ ಸಂಘ ಅನ್ನೋದು ಬಿಟ್ಟು ನಾವೆಲ್ಲ ಒಗ್ಗಟ್ಟಾಗಿ ಒಂದಾಗಿ ಹೋರಾಟ ಮಾಡಿದ್ರೆ ಮಾತ್ರ ಗೆಲ್ಲಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ನಾನು ಕೈ ಜೋಡಿಸಿ, ನಾನು ಮತ್ತೊಮ್ಮೆ ಕೈ ಜೋಡಿಸಿ 49 ಜಾತಿಗಳು ಎಲ್ಲಿದ್ರು ಸುತ್ತ ನಾಳೆ ಫ್ರೀಡಂ ಪಾರ್ಕ್ ಬರ್ಬೇಕಂತಂದೇಳಿ ಮನವಿ ಮಾಡ್ತಾ ಇದ್ದೀನಿ.
20 ತಾರೀಕು. 20.